ಕೊಡಗು ಗೌಡ ಯುವ ವೇದಿಕೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಮಹಾಸಭೆ ಅಧ್ಯಕ್ಷ ಪಾಣತ್ತಲೆ ಜಗದೀಶ್ ನೇತೃತ್ವದಲ್ಲಿ ಮಡಿಕೇರಿಯ ಗೌಡ ಸಮಾಜದ ಯುವ ವೇದಿಕೆ ಕಚೇರಿಯಲ್ಲಿ ನಡೆಯಿತು. ಆಡಳಿತ ಮಂಡಳಿ ಸಭೆಯಲ್ಲಿ ಕಳೆದ ಒಂದು ವರ್ಷದಿಂದ ಯುವ ವೇದಿಕೆ ನಡೆಸಿದ ಕಾರ್ಯವೈಖರಿ, ಚಟುವಟಿಕೆಗಳು, ವರದಿ ಸೇರಿದಂತೆ ಆದಾಯ ಮತ್ತು ಖರ್ಚಿನ ವಿವರವನ್ನು ನೀಡಲಾಯಿತು.
ಗ್ರೌಂಡ್ ಎಕ್ಸ್ಪೆನ್ಸ್ ನಮಗೆ ಫ್ರೀ ಆಗಿ ಸಿಗ್ತಿತ್ತು. ಈ ಬಾರಿ ನಮಗೆ ಫ್ರೀ ಸಹ ಕೊಟ್ಟಿಲ್ಲ. ಗೌರ್ಮೆಂಟ್ ಗೌರ್ಮೆಂಟ್ಗೆ ಐವತ್ತೆಂಟು ಸಾವಿರ ನಮ್ಮ ಕೈಲಿ ಕಟ್ಸ್ಕೊಂಡು. ಪ್ಲಸ್ ಇದೇ ಇದೇ ಮೊದಲ ಬಾರಿಗೆ ನಾವು ಒಂದು ಬ್ರಾಡ್ಕಾಸ್ಟಿಂಗ್ ಕ್ಯಾಮ್ರಾ ಸಹ ತರಿಸ್ಬಿಟ್ಟು ಅದರದ್ದು ಕ- ಅದಕ್ಕೆ ಸ್ವಲ್ಪ ವೆಚ್ಚ ಜಾಸ್ತಿ ಆಯ್ತು, ಒಂದು ಮೂರು ಲಕ್ಷದಷ್ಟು ಅದಕ್ಕೆ ಹೋಗ್ಬಿಟ್ಟು ಬ್ರಾಡ್ಕಾಸ್ಟಿಂಗ್ ಕ್ಯಾಮ್ರಾ ಲೈವ್ಗೆ. ಸೊ ಈ ವರ್ಷ ನಮಗೆ ಒಂದು ಎಕ್ಸ್ಪೆನ್ಸ್ ಸ್ವಲ್ಪ ಜಾಸ್ತಿ ಬಿದ್ದುಟ್ಟು. ಅದು ಅದು ಒಂದು ಕಾರಣ ಏನಂದ್ರೆ, ನಮಗೆ ಶಾಸಕರ ಭರವಸೆ, ನೀವು ಚೆನ್ನಾಗಿ ಮಾಡಿ, ಇದು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಂಡ್ ಈ ಸತಿ ನಾನು ಕೊಟ್ಟೇ ಕೊಟ್ಟನೆ ಅಂತ ಹೇಳ್ಬಿಟ್ಟು ಒಂದು ಪ್ರಾಮಿಸ್ it it ಕೊಟ್ಟಿದ್ದು. ಅದಕ್ಕಾಗಿ ನಾವು ಎಕ್ಸ್ಪೆಂಡಿಚರ್ನ ಇದು ಮಾಡ್ದು, but we are waiting for a fund.
ಅಧ್ಯಕ್ಷ ಪಾಣತ್ತಲೆ ಜಗದೀಶ್ ಮಾತನಾಡಿ, ನಮ್ಮ ಆಡಳಿತ ಮಂಡಳಿ ಅವಧಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಸೇರಿದಂತೆ ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮ ನಡೆಸಲಾಯಿತು. ಇನ್ನು ಗೌಡ ಯುವ ವೇದಿಕೆಯ ಬೆಳವಣಿಗೆಗೆ ಎಲ್ಲರ ಸಹಕಾರ ಅಗತ್ಯ. ಎಲ್ಲರೂ ಒಗ್ಗೂಡಿಕೊಂಡು ಯುವ ವೇದಿಕೆಯನ್ನ ಮುನ್ನಡೆಸಬೇಕೆಂದರು. ಜೊತೆಗೆ ನೂತನ ಆಡಳಿತ ಮಂಡಳಿಗೆ ಶುಭ ಕೋರಿದರು.
ಆ, ಹಂಗೆ ನಾವು ಲಿಮಿಟೆಡ್ ಜನಗಳಿಗೆ ಆಗ್ಬಿಟ್ಟಳು, ನಾವೇ ಓಡಾಡ್ದು. ಬಾಕಿ ನಮ್ಮ ಯುವ ಜನಾಂಗದ ಓಳೋ ಮಡಿಕೇರಿ ಟೌನ್ಲೇ ಓಳೋ ಯಾರೊಬ್ರು ಬಾಲೆ ಫೋನ್ ನಂಗೆ ಫೋನ್ ಮಾಡು, ಎಷ್ಟೊತ್ತಿಗೆ ಕದ್ರ ತೆಗೆದ್ರ ಅಂತ. ನಾ ಕೆಲವೊಬ್ಬರಿಗೆ ಸಿಟ್ಟು ಬಂದ್ಬಿಟ್ಟು ಇಂದು ಕದ್ರ ತೆಗಿಲ್ಲ ಮರ, ನಾಳೆ ತೆಗಿ ಅಂತ ಹೇಳ್ದುಬಿಟ್ಟು, ಆರು ಗಂಟೆ ತೆಗಿ ಅಂತ ಹೇಳ್ದುಬಿಟ್ಟು ಹೇಳಿದ್ರೆ ಆ ಬಂದು ನಾವು ನಮ್ಮದು ಅಂತೇಳಿ ಯಾರು ಯೋಚನೆ ಮಾಡಲೆ. ಬಂದ ಕದ್ರ ತಗೊಂಡ ಹೋದ, ಒಂದು ನಾಲ್ಕು ಪಟಾಕಿ ತಗೊಂಡು ಹೊಡಿಯೋ ಸಹ ಇಲ್ಲ. ಈಗ ಮೊನ್ನೆ ಆ, ನಮ್ಮ ಪ್ರವೀಣ್ ಬಂದಿತ್ತು, ಪಟಾಕಿ ಹೊಡೆದು ಮಡಿಕೇರಿ ಹೈಯೆಸ್ಟ್ ಪಟಾಕಿ ನಾವು ಈ ಸಲ ಹೊಡೆದು. ಅದೊಂದು ನಮ್ದೊಂದು ನಾವಂತೂ ತಿಳಿಸ್ಕೊಳಕ್ಕಲ್ಲ. ನಾವು ಯಾರ ಜೊತೆ ಕಾಂಪಿಟೇಷನ್ ಯಾವ ಈ ಥರ ಯಾವ ಜನ ಜೊತೆ ನಾವು ಕಾಂಪಿಟೇಷನ್ ಯಾವತ್ತೂ ಮಾಡಿ ಹೋಗಕ್ಕೆ ಅಂತ ನಾವು ಕೆಲವೆಲ್ಲ ತುಂಬಾ ಮುಂದೆ ಹೋಗ್ಬಿಟ್ಟರು ನಮ್ಗಿಂತ. ಇಲ್ಲಿ ಸಾಯಂಕಾಲ ನಾನು ಒಂದ್ಸರಿ ಬಾಕ.
ಕಾರ್ಯದರ್ಶಿ ಪುದಿಯ ನೆರವನ ರಿಷಿತ್ ಮಾದಯ್ಯ ಮಾತನಾಡಿ, ನಾವು ಕೇವಲ ಕ್ರಿಕೆಟ್ ಮಾತ್ರವಲ್ಲ, ಇತರೆ ಆಟೋಟಗಳ ಬಗ್ಗೆ ಕೂಡ ಕಾರ್ಯಕ್ರಮ ಮಾಡುವ ಚಿಂತನೆ ಇದೆ. ಮುಂದಿನ ದಿನಗಳಲ್ಲಿ ಒಲಿಂಪಿಕ್ ರೀತಿಯ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವ ಆಲೋಚನೆ ಮಾಡಿ ನಮ್ಮ ಅರೆಭಾಷೆ ಸಮುದಾಯದಲ್ಲಿನ ಕ್ರೀಡಾ ಪ್ರತಿಭೆಗಳನ್ನು ಹೊರತರುವ ಕಾರ್ಯಕ್ರಮ ನಡೆಯಲಿದೆ. ಈ ಕ್ರೀಡಾಕೂಟವನ್ನು ನಗರದಲ್ಲಿ ನಡೆಸಿದರೆ ಮತ್ತೊಂದು ಪಂದ್ಯಾವಳಿಯನ್ನು ಹಳ್ಳಿಯಲ್ಲಿ ನಡೆಸುವ ಆಲೋಚನೆ ಇದ್ದು, ನಮ್ಮ ಸಮುದಾಯದ ಎಲ್ಲರೂ ಕೂಡ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಕೊಡಗು ಗೌಡ ಯುವ ವೇದಿಕೆ ನೂತನ ಆಡಳಿತ ಮಂಡಳಿಯ ಚುನಾವಣೆ ಇದೇ ಸಂದರ್ಭ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಬಾಳಾಡಿ ಮನೋಜ್ ಕುಮಾರ್ ಆಯ್ಕೆಗೊಂಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಪುದಿಯನೆರವನ ರಿಷಿತ್ ಹಾಗೂ ಕಾಂಚನಗೌಡ, ಉಪಾಧ್ಯಕ್ಷರಾಗಿ ಎಡಿಕೇರಿ ಪ್ರಸನ್ನ ಹಾಗೂ ಪರ್ಚನ ಸತೀಶ್, ಸಹ ಕಾರ್ಯದರ್ಶಿಯಾಗಿ ಕವನ್ ಕೊತ್ತೋಳಿ, ಮೂವನ ಭರತ್ ಹಾಗೂ ಪರ್ಚನ ಸೋನಿ, ಕೋಶಾಧಿಕಾರಿಯಾಗಿ ನವೀನ್ ದೇರಳ, ಕ್ರೀಡಾ ಸಮಿತಿಗೆ ಕುಟ್ಟನ ಪ್ರಶಾಂತ್, ಸಾಂಸ್ಕೃತಿಕ ಸಮಿತಿಗೆ ಕುಕ್ಕೇರ ಲಕ್ಷ್ಮಣ್, ಆಹಾರ ಸಮಿತಿಗೆ ಕೊಂಬಾರನ ರಂಜು ಹಾಗೂ ಪೈಕೇರ ಗಗನ್, ವೇದಿಕೆ ಹಾಗೂ ಅಲಂಕಾರ ಸಮಿತಿಗೆ ಕುಂಡ್ಯನ ಚರಣ್, ಪ್ರಚಾರ ಸಮಿತಿಗೆ ಕಟ್ಟೆಮನೆ ರೋಷನ್ ಹಾಗೂ ಲೋಹಿತ್ ಮಾಗುಲುಮನೆ, ವಿನೋದ್ ಮೂಡಗದ್ದೆ ಮತ್ತು ಕಂಬಳ ಹರೀಶ್, ಶಿಸ್ತು ಸಮಿತಿಗೆ ಪೊಕ್ಕಳಂಡ್ರ ಮನೋಜ್ ಹಾಗೂ ಪಟ್ಟಡ ದೀಪಕ್, ಗೌರವ ಸಲಹೆಗಾರರಾಗಿ ಕಟ್ಟೆಮನೆ ಸೋನಾಜಿತ್ ಹಾಗೂ ಕೊಂಬನ ಪ್ರವೀಣ್ ಅವರನ್ನ ಆಯ್ಕೆ ಮಾಡಲಾಯಿತು. ನಿರ್ದೇಶಕರಾಗಿ ಕಟ್ಟೆಮನೆ ರೋಷನ್, ಕೋಚನ ದಿಶಾಂತ್, ಪೂಜಾರಿರ ಸುಮನ್, ಕಲ್ಲುಮುಟ್ಲು ಅನುದೀಪ್, ಸೋಹಾನ್ ಪೊಯ್ಯಕಂಡಿ, ಲೋಹಿತ್ ಜೈನೀರ, ಮಿತ್ರ ಪೂಜಾರಿ, ಕೀರ್ತನ್ ಮೂವನ, ಖಾಯಂ ನಿರ್ದೇಶಕರಾಗಿ ಕೋಡಿ ಅಭಿಲಾಷ್ ಅವರನ್ನ ಆಯ್ಕೆ ಮಾಡಲಾಯಿತು. ಗೌರವಾಧ್ಯಕ್ಷರಾದ ಪೈಕೇರ ಮನೋಹರ್, ಪೊಂದಚನ ಮಧು ಹಾಗೂ ಸೋನಾಜಿತ್ ನೇತೃತ್ವದಲ್ಲಿ ಚುನಾವಣೆ ನಡೆಸಿ ಆಯ್ಕೆ ಮಾಡಲಾಯಿತು. ಕಳೆದ ಮೂರು ವರ್ಷಗಳಿಂದ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದ ಪಾಣತ್ತಲೆ ಜಗದೀಶ್ ನೂತನ ಆಡಳಿತ ಮಂಡಳಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರು.
ಸಮಿತಿಯ ಅಧ್ಯಕ್ಷರಾಗಿ ನೂತನ ಸ- ಇದರಲ್ಲಿ ಅಬ್ಜೆಕ್ಷನ್ ಇದ್ರೆ ಹೇಳಕ್. ನೂತನ ಸಮಿತಿಯ ಅಧ್ಯಕ್ಷರಾಗಿ ಬಾಲಾಡಿ ಮನೋಜ್, ಉಪಾಧ್ಯಕ್ಷರಾಗಿ ಪರಿಚನ ಸತೀಶ್ ಮತ್ತೆ ಎಡಿಕೇರಿ ಪ್ರಸನ್ನಣ್ಣ, ಪ್ರಧಾನ ಕಾರ್ಯದರ್ಶಿಯಾಗಿ ಪುದಿನಾರ್ನ ರಶೀದ್ ಮಾದಯ್ಯ ಹಾಗೂ ಕೆದಂಬಾಡಿ ಕಾಂಚನ, ಕೋಶಾಧಿಕಾರಿಯಾಗಿ ದೇರಳ ನವೀನ್, ಸಹ ಕಾರ್ಯದರ್ಶಿಯಾಗಿ ಕೊತ್ತೋಳಿ ಕವನ್, ಮೂವನ ಭರತ್, ಪರಿಚನ ಸೋನಿ, ಕ್ರೀಡಾಧ್ಯಕ್ಷರಾಗಿ ಕುಟ್ಟನ ಪ್ರಶಾಂತ್, ಸಾಂಸ್ಕೃತಿಕ ಅಧ್ಯಕ್ಷರಾಗಿ ದುಗ್ಗೆರ ಲಕ್ಷ್ಮಣ್, ಆಹಾರ ಸಮಿತಿಯ ಅಧ್ಯಕ್ಷರಾಗಿ ಕೊಂಬಾರ್ನ ರಂಜು ಮತ್ತು ಪೈಕೇರ ಗಗನ್, ಶಿಸ್ತು ಸಮಿತಿಯ ಅಧ್ಯಕ್ಷರಾಗಿ ಪೊಕ್ಲಂಡ್ರ ಮನೋಜ್ ಮತ್ತು ಪಟ್ಟಣ ದೀಪಕ್, ಅಲಂಕಾರ ಅಲಂಕಾರ ಸಮ- ಅಲಂಕಾರ ಮತ್ತು ವೇದಿಕೆ ಸಮಿತಿಯ ಅಧ್ಯಕ್ಷರಾಗಿ ಕುಂಡ್ಯನ ಚರಣ್.
ಬೆಂಗಳೂರು ಹರೀಶನ ಕರ್ಕೊಂಡ್ ಬಂದ್ರೆ ಐವತ್ತು.